ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ವಿಧಾನಸಭೆಯ ಕಲಾಪದಲ್ಲಿ ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ವಿಚಾರದಲ್ಲಿ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಕಾರ್ಮಿಕ ಸಚಿವ ಹರಿಹಾಯ್ದರು. ಸಚಿವರ ಮಾತಿನ ಆರ್ಭಟಕ್ಕೆ ಇಡೀ ಸದನವೇ ಬೆಕ್ಕೆ ಬೆರಸವಾಗಿದೆ. ಇನ್ನು ಲಾಡ್ ಅವರ ಮಾತಿನ ಚಾಟಿಗೆ ಯತ್ನಾಳ್ ಅವರು ಮರು ಮಾತನಾಡದೆ ಸುಮ್ಮನೆ ನಿಲ್ಲಬೇಕಾಯಿತು. ಚರ್ಚೆ ವೇಳೆ ಯತ್ನಾಳ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಹಿಂದೂ ವಿರೋಧಿ ಎಂಬಂತೆ ಉಲ್ಲೇಖಿಸಿದ್ರು. ಇದರಿಂದ ಕೆರಳಿದ ಸಚಿವ ಸಂತೋಷ್ ಲಾಡ್ ಅವರು ಸರಿಯಾದ ಉತ್ತರ ನೀಡಿದ್ರು. ಪಂಚಮಸಾಲಿ ಲಿಂಗಾಯತ ಮೀಸಲಾತಿ ಹೋರಾಟದ ನೆಪವಿಟ್ಕೊಂಡು ಅನಗತ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಹಿಂದೂ ವಿರೋಧಿ ಎಂದು ಬಿಂಬಿಸ್ತಾ ಇರೋದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ರು. ಇನ್ನು ಯತ್ನಾಳ್ ಹೇಳಿಕೆಯನ್ನ ಕೂಡಲೇ ಕಡತದಿಂದ ತೆಗೆಯಬೇಕು ಎಂದು ಒತ್ತಾಯಿಸಿದ ಸಂತೋಷ್ ಲಾಡ್, ಸಿಎಂ ಬಗ್ಗೆ ನಿಮ್ಮ ಹೇಳಿಕೆ ಸಲ್ಲದು, ಪಾಕಿಸ್ತಾನಕ್ಕೆ ಹೋಗಿ ಕೇಕ್ ತಿಂದು ಬಂದವರು ನೀವು, ಮುಖ್ಯಮಂತ್ರಿನ ಹಿಂದೂ ವಿರೋಧಿ ಅಂತೀರಾ, ಸಾಕ್ ಬಾಯಿ ಮುಚ್ಕೊಂಡು ಕುತ್ಕೊಳ್ರಿ ಎಂದು ತೀವ್ರ ವಾಗ್ದಾಳಿ ನಡೆಸಿದ್ರು. ಇನ್ನು ಮಾತೆತ್ತಿದ್ರೆ ಹಿಂದೂ ವಿರೋಧಿ ಹಿಂದೂ ವಿರೋಧಿ ಎಂದು ಬೊಬ್ಬೆ ಹಾಕ್ತೀರಿ, ಯಾರು ಹಿಂದೂ ವಿರೋಧಿ, ಸುಮ್ಸುಮ್ನೆ ಮಾತನಾಡಬೇಡಿ ಎಂದು ಹೇಳಿದ್ರು. ಇನ್ನು ಇದಕ್ಕೆ ಧನಿಗೂಡಿಸಿದ ಇತರೆ ಸದಸ್ಯರಾದ ಡಾಕ್ಟರ್ ಜಿ ಪರಮೇಶ್ವರ್, ಭೈರತಿ ಸುರೇಶ್, ಪ್ರಿಯಾಂಕ್ ಖರ್ಗೆ, ನರೇಂದ್ರ ಸ್ವಾಮಿ, ಶಿವಲಿಂಗೇಗೌಡ ಅವರು ಯತ್ನಾಳ್ ವಿರುದ್ಧ ಮುಗಿಬಿದ್ದರು.
ಹೇಳ್ಕೊಂಡ್ಬಂದು ಈ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ಹಿಂದೂಗಳಂದ್ರೆ ಏನು? ಅವ್ರಿಗೆ ಈ ದೇಶದಲ್ಲಿ ಹತ್ತೆ ಇಲ್ವಾ? ಮೂಲ ಭಾರತೀಯರು ನಾವು.
ಅಲ್ಲ ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಈ ದೇಶದಲ್ಲಿ ಮಾತಾಡ್ಬಿಡ್ರಿ.
ಮಾತಾಡ್ಬಿಡ್ರಿ. ಹಿಂದೂಗಳು ಇರೋದಿದ್ದಾರೆ.
ಏನ್
ಕುತ್ಕೊಳ್ರಿ. ಏನ್ ಸುಮ್ನೆ ಮಾತಾಡ್ತೀರಿ?
ಯಾರು ಸಿಎಂ ಹಿಂದೂಗಳು ಇರೋದು? ಅಲ್ಲ, ಸಿಎಂ ಹಿಂದೂಗಳು ಇರೋದಲ್ರಿ?
ಮಂತ್ರಿಗಳು
ಯಾರು ಸಿಎಂ ಹಿಂದೂಗಳು ಇರೋದು?
ಹಿಂದೂಗಳು
ಈ ರೀತಿ
ಮಾತಾಡ್ರಿ. ಹಿಂದೂಗಳು ಮಾತಾಡ್ತೀರಿ. ಯಾರು ಹಿಂದೂಗಳು ಇರೋದು?
ಹಂಗ ಹೇಳಿಲ್ಲ.
ಹಂಗೆ ಹೇಳ್ತಾರೆ ಅವ್ರು. ತೆಗಿಲ್ಲ ರೆಕಾರ್ಡ್ ತೆಗಿ ಅಧ್ಯಕ್ಷ. ಆ ರೆಕಾರ್ಡ್ ತೆಗಿಬೇಕು. ರೆಕಾರ್ಡ್ ತೆಗಿಬೇಕು. ರೆಕಾರ್ಡ್ ತೆಗಿರೋದು.
ಆಯ್ತು, ಆಯ್ತು.
ಮಾತಾಡೋದು. ತೆಗಿ ರೆಕಾರ್ಡ್ ತೆಗಿರೋದು.
ಕರೆಕ್ಟ್ ಆಗಿ ಹೇಳ್ಕೊಂಡ್ಬಂದು
ಮಾತಾಡ್ತಾರೆ. ಹಿಂದೂಗಳು ಮಾತಾಡ್ತಾರೆ.
ಮುಖ್ಯಮಂತ್ರಿ ಮುಖ್ಯಮಂತ್ರಿ
ಬಗ್ಗೆ ಮಾತಾಡ್ರಿ.
ಡೈವರ್ಷನ್ ಕೊಡ್ಬೇಡಿ.
ಸುಮ್ಮನೆ ಹಿಂದೂಗಳು ಹಿಂದೂಗಳು ಇರುತ್ತೆ.
ಈ
ಹಿಂದೂ
ತರ.
ಪಾಕಿಸ್ತಾನ ಒಂದ್ ದಿವಸ
ಯಾವ್ದು ಒಂದ್ ಜಾತಿ ಒಂದ್ ಕೋಮ, ಲಕ್ಷ ಒಂದ್ ಜಾತಿ ಒಂದ್ ಕೋಮ.
ಮಾತಾಡ್ಬೇಕು.